ಸಾಲ ಮನ್ನಾ ಯಾರಿಗೆ? ಕಾಂಗ್ರೆಸ್ನಿಂದ ಮತ್ತೆ ಓಲೈಕೆ ರಾಜಕಾರಣ. ಪರಿಶಿಷ್ಟ, ಹಿಂದುಳಿದ ರೈತರಿಗೇಕಿಲ್ಲ ಸಾಲ ಮನ್ನಾ. ನಮಸ್ಕಾರ ವೀಕ್ಷಕರೇ, ಬಿ ಎನ್ ಎನ್ ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಾಗೇಶ್. ಸರ್ವೇ ಸಾಮಾನ್ಯರಿಗಂತೂ ನಮ್ಮ ರಾಜ್ಯದಲ್ಲಿ ಸಾಲ ಮನ್ನಾ ಸಿಗೋದಿಲ್ಲ. ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಾರ ಪರ ಅನ್ನೋದು ಗೊತ್ತೇ? ಬೇರಾರೂ ಅಲ್ಲ, ಅದು ಅಲ್ಪಸಂಖ್ಯಾತರೇ. ಏನಿದು ಸ್ಟೋರಿ ನೋಡೋಣ ಬನ್ನಿ.
ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ಸಾಲದ ಮೇಲಿನ ಬಡ್ಡಿ ಮನ್ನಾ ನಿರ್ಧಾರ ಇಂದು ಕೇವಲ ಒಂದು ಆಡಳಿತಾತ್ಮಕ ತೀರ್ಮಾನವಲ್ಲ, ಅದು ರಾಜ್ಯದ ನೀತಿ, ನೈತಿಕತೆ, ಸಮಾನತೆ ಮತ್ತು ಹಣಕಾಸಿನ ಹೊಣೆಗಾರಿಕೆ ಕುರಿತಾಗಿ ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. ಸರ್ಕಾರ ಈ ನಿರ್ಧಾರವನ್ನ ಸಾಮಾಜಿಕ ನ್ಯಾಯ ಎಂಬ ಹೊದಿಕೆಯಡಿ ಸಮರ್ಥಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ರೂ ನೆಲದ ವಾಸ್ತವ ಮತ್ತು ಸಾರ್ವಜನಿಕ ಮನೋಭಾವ ಸಂಪೂರ್ಣ ಭಿನ್ನವಾಗಿದೆ. ಈ ನೀತಿ ಅನೇಕ ರೀತಿಯಲ್ಲಿ ಆಯ್ಕೆ ಮಾಡಿದ ದಯೆಯ ಉದಾಹರಣೆಯಾಗಿ ಪರಿಣಮಿಸಿದೆ ಎಂಬ ಟೀಕೆಗಳು ವ್ಯಾಪಕವಾಗಿದೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಆಡಳಿತ ವೈಫಲ್ಯ, ಮಿತಿಮೀರಿದ ಭ್ರಷ್ಟಾಚಾರದಿಂದಾಗಿ ಮುಂದಿನ ಚುನಾವಣೆಗಳಲ್ಲಿ ಸೋಲಿನ ಭೀತಿ ಎದುರಾಗಿದ್ದು, ಮತ್ತೆ ಓಲೈಕೆ ರಾಜಕಾರಣಕ್ಕೆ ಮುಂದಾಗಿರೋದು ಸ್ಪಷ್ಟವಾಗಿದೆ. ಸಾಮಾಜಿಕ ನ್ಯಾಯ ಅಂದ್ರೆ ಒಂದು ನಿರ್ದಿಷ್ಟ ಸಮುದಾಯಕ್ಕೆ ಮಾತ್ರ ಅನುಕೂಲ ಕಲ್ಪಿಸೋದಾ ಅಥವಾ ಸಮಾನ ಸಂಕಷ್ಟದಲ್ಲಿರುವ ಎಲ್ಲಾ ವರ್ಗಗಳಿಗೂ ಸಮಾನ ಪರಿಹಾರ ಒದಗಿಸೋದಾ? ಈ ಪ್ರಶ್ನೆಗೆ ಸರ್ಕಾರ ಸ್ಪಷ್ಟ ಉತ್ತರ ಕೊಟ್ಟಿಲ್ಲ. ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಮೂಲಕ ಪಡೆದ ಸಾಲಗಳ ಮೇಲಿನ ಬಡ್ಡಿಯನ್ನ ಸಂಪೂರ್ಣವಾಗಿ ಮನ್ನಾ ಮಾಡುವ ನಿರ್ಧಾರ ಇತರ ಹಿಂದುಳಿದ ವರ್ಗಗಳು, ರೈತರು, ಸಣ್ಣ ವ್ಯಾಪಾರಿಗಳು ಹಾಗೂ ಸ್ವಾವಲಂಬನಾ ಸಾಲ ಪಡೆದ ಯುವಕರಿಗೆ ಅನ್ಯಾಯವಾಗಿದೆ ಎಂಬ ಭಾವನೆ ಮೂಡಿಸಿದೆ. ಒಂದು ವರ್ಗಕ್ಕೆ ಮಾತ್ರ ಬಡ್ಡಿ ಮನ್ನಾ ನೀಡಿದಾಗ ಉಳಿದ ಸಮಾಜಕ್ಕೆ ಸರ್ಕಾರ ನೀಡುವ ಸಂದೇಶವೇನು? ನಿಮ್ಮ ಸಂಕಷ್ಟಗಳು ಕಡಿಮೆ ಮಹತ್ವವು ಅನ್ನೋ ಅರ್ಥದಲ್ಲಿ ಅಲ್ಲವೇ?
ಸಾಲ ಮನ್ನಾ ಅನ್ನೋದು ತಾತ್ಕಾಲಿಕ ರಾಜಕೀಯ ಪರಿಹಾರವಾಗಬಹುದು, ಆದರೆ ಅದು ದೀರ್ಘಾವಧಿಯಲ್ಲಿ ಆರ್ಥಿಕ ಶಿಸ್ತಿಗೆ ಧಕ್ಕೆ ತರುವ ಸಾಧನವಾಗಿದೆ. ಇದಕ್ಕೆ ಈ ಹಿಂದಿನ ಅನುಭವಗಳು ನಮಗೆ ಸಾಕ್ಷಿಯಾಗಿವೆ. ಇವತ್ತು ಬಡ್ಡಿ ಮನ್ನಾ, ನಾಳೆ ಅಸಲು ಮನ್ನಾ, ಇಂತಹ ನಿರ್ಧಾರಗಳು ಸಾಲ ಸಂಸ್ಕೃತಿಯನ್ನೇ ದುರ್ಬಲಗೊಳಿಸುತ್ತವೆ. ಸರ್ಕಾರವೇ ಸಾಲ ತೆಗೆದುಕೊಳ್ಳಿ, ಪಾವತಿ ಮಾಡದಿದ್ರೆ ಸರ್ಕಾರವೇ ಮನ್ನಾ ಮಾಡುತ್ತೆ ಅನ್ನೋ ಸಂದೇಶ ನೀಡಿದ್ರೆ ಸಾಲ ಪಾವತಿಸಿದ ಪ್ರಾಮಾಣಿಕ ನಾಗರಿಕನಿಗೆ ಯಾವ ನೈತಿಕ ಬಹುಮಾನ ಸಿಗತ್ತೆ? ತೆರಿಗೆ ಪಾವತಿಸುವ ಮಧ್ಯಮ ವರ್ಗಕ್ಕೆ ಯಾವ ಗೌರವ ಸಿಗುತ್ತೆ?
ಬಡ್ಡಿ ಮನ್ನಾ ಎಂದ್ರೆ ಸರ್ಕಾರ ತನ್ನ ಖಜಾನೆಯಿಂದ ಹಣ ಕೊಡೋದಲ್ಲ ಅನ್ನೋ ತರ್ಕ ಮಾಡಬಹುದು. ಆದರೆ ವಾಸ್ತವದಲ್ಲಿ ಅದು ಸಾರ್ವಜನಿಕ ಹಣದ ನಷ್ಟವೇ. ಸರ್ಕಾರದ ಪ್ರತಿಯೊಂದು ನಿಗಮವೂ ಜನರ ಹಣದಿಂದಲೇ ನಡೆಯುತ್ತೆ. ಬಡ್ಡಿಯನ್ನ ಬರವಣಿಗೆಯಲ್ಲಿ ತೆಗೆದುಹಾಕೋದು ಅಂದ್ರೆ ಆ ಹಣವನ್ನು ರಾಜ್ಯವೇ ಹೊರೋದಾಗಿದೆ. ಈ ಸಂದರ್ಭದಲ್ಲಿ ಕೇಳಬೇಕಾದ ಪ್ರಶ್ನೆ ಏನಂದ್ರೆ, ಈ ನಷ್ಟವನ್ನ ಯಾರ್ ಹೊರ್ತಾರೆ? ಅಲ್ಪಸಂಖ್ಯಾತರಲ್ಲದ ಬಡ ನಾಗರಿಕರ ತೆರಿಗೆಯು ಇದರಲ್ಲಿ ಸೇರಿಲ್ಲವೇ? ಸಾಮಾಜಿಕ ನ್ಯಾಯದ ಹೆಸರಲ್ಲಿ ನಡೆಯುವ ನೀತಿಗಳು ಸಾಮಾಜಿಕ ಅಸಮಾಧಾನವನ್ನ ಹೆಚ್ಚಿಸಿದ್ರೆ ಅದು ನ್ಯಾಯವಲ್ಲ, ಅದು ವಿಭಜನೆಯ ಬೀಜ. ಯಾಕೆ ಒಂದೇ ಸಮುದಾಯ? ಹಿಂದುಳಿದ ವರ್ಗಗಳ ನಿಗಮಗಳು, ದಲಿತ ಅಭಿವೃದ್ಧಿ ನಿಗಮಗಳು, ಮಹಿಳಾ ಸ್ವಾವಲಂಬನಾ ಯೋಜನೆಗಳು, ಇವುಗಳಲ್ಲೂ ಸಾವಿರಾರು ಸಾಲಗಾರರು ಬಡ್ಡಿಯ ಹೊರೆ ಹೊತ್ತಿದ್ದಾರೆ. ಆದ್ರೆ ಅವರಿಗೆ ಇಂಥ ಮನ್ನಾ ಇಲ್ಲ. ಯಾಕೆ? ಸರ್ಕಾರ ಸ್ಪಷ್ಟವಾಗಿ ಹೇಳಬೇಕು. ಅಲ್ಪಸಂಖ್ಯಾತರ ಸಮಸ್ಯೆ ಮಾತ್ರ ವಿಶೇಷವೇ? ಇತರ ಸಮುದಾಯಗಳ ಸಂಕಷ್ಟಗಳು ಕಡಿಮೆಯೇ ಅಥವಾ ರಾಜಕೀಯವಾಗಿ ಉಪಯುಕ್ತ ಅಲ್ಲವೇ? ಈ ಮೌನವೇ ಸರ್ಕಾರದ ಉದ್ದೇಶಗಳ ಬಗ್ಗೆ ಅನುಮಾನ ಹುಟ್ಟಿಸುತ್ತೆ. ಆಡಳಿತ ವೈಫಲ್ಯಕ್ಕೆ ಸಾಲಗಾರರೇ ಹೊಣೆ. ಸರ್ಕಾರ ಹೇಳುವ ಮತ್ತೊಂದು ವಾದ, ಸಾಲ ವಸೂಲಾತಿ ಕಡಿಮೆಯಾಗಿದೆ, ಆದ್ದರಿಂದ ಬಡ್ಡಿ ಮನ್ನಾ ಮಾಡಬೇಕಾಯ್ತು. ಇದು ಆಡಳಿತ ವೈಫಲ್ಯಕ್ಕೆ ನೀಡುವ ಒಪ್ಪಿಗೆಯಲ್ಲವೇ? ವಸೂಲಾತಿ ವ್ಯವಸ್ಥೆ ಬಲಪಡಿಸದೆ, ಮೇಲ್ವಿಚಾರಣೆ ಮಾಡದೆ, ಸಾಲ ವಿತರಣೆಯ ಸಮಯದಲ್ಲಿ ಯೋಗ್ಯತೆ ಪರಿಶೀಲಿಸದೆ ನಂತರ ಬಡ್ಡಿ ಮನ್ನಾ ಮಾಡೋದು, ಇದು ಕೆಟ್ಟ ಆಡಳಿತವನ್ನ ಮರೆಮಾಚುವ ಸುಲಭ ಮಾರ್ಗ.
ಸಂವಿಧಾನವು ಸಮಾನತೆಯನ್ನ ಮೂಲ ತತ್ವವಾಗಿ ಒಪ್ಕೊಂಡಿದೆ. ಸಾಮಾಜಿಕ ನ್ಯಾಯ ಅಂದ್ರೆ ಅಸಮಾನತೆಯನ್ನ ಕಡಿಮೆ ಮಾಡೋದು, ಮತ್ತೊಂದು ಅಸಮಾನತೆಯನ್ನ ಸೃಷ್ಟಿ ಮಾಡೋದಲ್ಲ. ಅಲ್ಪಸಂಖ್ಯಾತರ ಸಾಲದ ಮೇಲಿನ ಬಡ್ಡಿ ಮನ್ನಾ ಸಮಾನ ಸಂಕಷ್ಟದಲ್ಲಿರುವ ಇತರ ವರ್ಗಗಳನ್ನ ನಿರ್ಲಕ್ಷಿಸುವ ಮೂಲಕ ಹೊಸ ಅಸಮಾಧಾನವನ್ನ ಹುಟ್ಟುಹಾಕಿದೆ. ಇದು ಒಂದು ಅಪಾಯಕಾರಿ ಪ್ರವೃತ್ತಿಗೆ ದಾರಿಯನ್ನ ಮಾಡಿಕೊಡ್ತಿದೆ. ಪ್ರತಿ ಸಮುದಾಯವು ತನ್ನದೇ ಮನ್ನಾ ಬೇಡಿಕೆ ಇಡುವುದು ಅಂತಿಮವಾಗಿ ಸರ್ಕಾರದ ಹಣಕಾಸು ಶಿಸ್ತು ಕುಸಿಯುತ್ತೆ.
ಈ ನಿರ್ಧಾರ ಯಾವ ಸಮಯದಲ್ಲಿ ಬಂದಿದೆ ಅನ್ನೋದು ಗಮನಾರ್ಹ. ಚುನಾವಣೆಗಳ ಹತ್ತಿರ ಮತ ಬ್ಯಾಂಕ್ ರಾಜಕಾರಣದ ಗದ್ದಲದ ನಡುವೆ ಇಂಥ ಘೋಷಣೆಗಳು ಬರೋದು ಸಂಶಯಕ್ಕೆ ಕಾರಣವಾಗುತ್ತೆ. ಇದು ಆಡಳಿತದ ಧೈರ್ಯವಲ್ಲ, ರಾಜಕೀಯ ಅಸುರಕ್ಷತೆಯ ಸೂಚನೆ ಅನ್ನೋರು ಇದ್ದಾರೆ. ಸರ್ಕಾರ ಜನರನ್ನ ಸಬಲೀಕರಣ ಮಾಡೋ ಬದಲು ಅವಲಂಬಿತರನ್ನಾಗಿ ಮಾಡ್ತಾ ಇದೆ ಅನ್ನೋ ಆರೋಪವನ್ನ ತಳ್ಳಿ ಹಾಕಲು ಸಾಧ್ಯವಿಲ್ಲ. ಅಲ್ಪಸಂಖ್ಯಾತರ ಅಭಿವೃದ್ಧಿಯ ಅಗತ್ಯವಿದೆ, ಅದರಲ್ಲಿ ಸಂಶಯವಿಲ್ಲ. ಆದ್ರೆ ಅಭಿವೃದ್ಧಿ ಸಮಾನತೆ ಮತ್ತು ಸಾಮಾಜಿಕ ಆಧಾರದ ಮೇಲೆ ನಡೆಯಬೇಕು. ಒಂದು ವರ್ಗಕ್ಕೆ ಮಾತ್ರ ವಿಶೇಷ ಅನುಕೂಲ ಕಲ್ಪಿಸೋದು, ಇತರರನ್ನ ನಿರ್ಲಕ್ಷಿಸೋದು ಸಮಾಜವನ್ನ ಒಗ್ಗೂಡಿಸೋದಲ್ಲ, ಅದು ಬೇರ್ಪಡಿಸುತ್ತೆ. ಅಲ್ಪಸಂಖ್ಯಾತರಿಗಷ್ಟೇ ಯಾಕೆ? ಪರಿಶಿಷ್ಟರು, ಹಿಂದುಳಿದವರು, ರೈತರ ಸಾಲದ ಮೇಲಿನ ಬಡ್ಡಿ ಮನ್ನಾ ಮಾಡಿ, ಅದನ್ನ ಬಿಟ್ಟು ಒಂದೇ ವರ್ಗಕ್ಕೆ ನೀಡೋದರಿಂದ ಸಮಾನತೆ ಸಾಧ್ಯವೇ? ಇದು ಸಿದ್ದರಾಮಯ್ಯನವರ ಜಾತಿ ರಾಜಕಾರಣ ಹಾಗೂ ಪಕ್ಷಪಾತ ಧೋರಣೆಯೇ ಆಗಿದೆ.
ಇಂದು ಬಡ್ಡಿ ಮನ್ನಾ, ನಾಳೆ ಇನ್ನೇನು? ಸರ್ಕಾರ ಈ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಿದೆ. ಜನತೆಗೆ, ತೆರಿಗೆದಾರರಿಗೆ ಮತ್ತು ಭವಿಷ್ಯದ ಕರ್ನಾಟಕಕ್ಕೆ. ಸಾಮಾಜಿಕ ನ್ಯಾಯದ ಹೆಸರಲ್ಲಿ ನಡೆಯುವ ರಾಜಕೀಯ ಅಸಮಾನತೆಯನ್ನ ಪ್ರಶ್ನಿಸುವುದು ಜನತಂತ್ರದ ಕರ್ತವ್ಯ. ಮೌನವೇ ಅತಿ ದೊಡ್ಡ ಅಪಾಯ. ಪ್ರಿಯ ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ವಿದ್ಯಾವಂತ ಹಲವು ಅಲ್ಪಸಂಖ್ಯಾತರ ಕುಟುಂಬಗಳು ಹಲವು ಸೌಲಭ್ಯಗಳನ್ನ ಪಡೀತಿಲ್ಲ. ಆದರೆ ಸರ್ಕಾರ ಒತ್ತಾಯಪೂರ್ವಕವಾಗಿ ಅವರ ಹೆಸರಿನಲ್ಲೂ ಹಲವು ಯೋಜನೆಗಳನ್ನ ನೀಡಿ ಕೇವಲ ಮತಕ್ಕಾಗಿ ಇಂತಹ ನೀಚತನದ ಕೃತ್ಯಗಳನ್ನ ಮಾಡ್ತಾ ಇರೋದು ರಾಜ್ಯಕ್ಕೆ ಹಾಗೂ ದೇಶಕ್ಕೆ ವಿರೋಧಿ ನೀತಿಯೇ ಸರಿ. ಮಾನ್ಯ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಎಲ್ಲ ವರ್ಗವನ್ನ ಬೇರ್ಪಡಿಸಿ ಕೇವಲ ಎರಡು ಮೂರು ವರ್ಗಗಳು ಅಂದ್ರೆ ಸಾಹುಕಾರರು, ಮಧ್ಯಮ ವರ್ಗದವರು, ಕಡು ಬಡವರು ಎಂಬ ನೀತಿಯನ್ನ ಜಾರಿ ಮಾಡಿ ಅದಕ್ಕೆ ತಕ್ಕಂತೆ ಯೋಜನೆಗಳನ್ನ ರೂಪಿಸಿದ್ರೆ ಬಹುಶಃ ಎಲ್ಲರ ಮೆಚ್ಚುಗೆಗೆ ಕಾಂಗ್ರೆಸ್ ಸರ್ಕಾರ ಪಾತ್ರವಾಗಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕಾನ್ ಅನ್ನ ಒತ್ತಿ. ನಮಸ್ಕಾರ.